ಇದು 2.5-3 ಅಡಿ. ಈ ಕ್ರಾಪ್ ಫೈಲ್ ಅಂತ ಎಲ್ಲರೂ ರೈತರು ಹೇಳಿರೋದು.
ಓಕೆ
ಇದು ಇನ್ನೇನು ಆಗಲ್ಲ, ಫೋಟೋಗಳು ತಕ್ಕೊಂಡು ನಕ್ಕೊಂಡಿರೋ ಕೂಡ ಇದ್ರು. ಇದು ಆಗ್ಲೇ ನಾನು ಚಾಲೆಂಜ್.
ಈಗ ರೈತ ಬಂದವರಿಗೆ ನಮಸ್ಕಾರ. ನಾವು ಬಂದು SUVERA enterprises Chelur ಕಡೆಯಿಂದ. ಸರ್ ಹೆಸರು ಬಂದು ಸೋಮಶೇಖರ್ ರೆಡ್ಡಿ, ಇದು ಬಂದು ಪಾಪರೆಡ್ಡಿ ಅಂತ ಊರು, ಪಾಪರೆಡ್ಡಿಪಲ್ಲಿ. ಸರ್, ನಿಮಗೆ ಈ ಟೊಮೊಟೊ ಎಷ್ಟು ಕಟಿಂಗ್ ಆಗಿದೆ ಸರ್ ನಿಮಗೆ?
ಇದೊಂದು 6 ಕಟಿಂಗ್ ಆಗಿದೆ.
6 ಕಟಿಂಗ್ ಆಗಿದೆ. ಕ್ರಾಪ್ ವೈಸ್ ನಿಮ್ಗೆ ಹೆಂಗೆ ಅನಿಸಿದೆ ಸರ್? Crop results
ಚೆನ್ನಾಗಿದೆ. ಇವಾಗ ಮೊದಲು ಇದು 3 ಅಡಿ ಇತ್ತು, 5 ಅಡಿ ಆದ್ರೆ ಸಾಕು ಅನ್ಕೊಂಡಿದ್ವು. 3 ಅಡಿ 50 ದಿನ ಆಗೋಗಿತ್ತು. 50 ದಿನದಲ್ಲಿ 3 ಅಡಿ ಇತ್ತಷ್ಟು ಇದು. ಇನ್ನು ಫೈಲ್ ಆಗುತ್ತೆ, ಏನು ಮಾಡೋದು ಅಂದ್ಕೊಂಡ್ರೆ ಮತ್ತೆ ನಿಮ್ಮ ಸಲಹೆ ಮತ್ತು ನಿಮ್ಮ ಅಂಗಡಿಗೆ ಬಂದ ಮೇಲೆ ಕೆಲವು ಕೆಮಿಕಲ್ಸ್ ಎಲ್ಲ ಮತ್ತೆ ಬಿಡೋವು ಅವೆಲ್ಲ ಆದ್ಮೇಲೆ ಇವಾಗ 5-5.5 ಅಡಿ ಬಂದಿದೆ.
ನಿಮಗೆ?
ಕಾಯಿ ಕೆಳಗಡೆ ಏನಿಲ್ಲ, ಯಾಕಂದ್ರೆ ಒಂದು 50 ಡೇಸ್ ಮನೆಯಲ್ಲೇ ಇದ್ದಿದ್ದು ತೋಟ ಇದು.
ಓಕೆ
ಇನ್ನು ಗ್ರೋತ್ ಆಗಲ್ಲ, ಇದು ಫೈಲ್ ಅಂದ್ಕೊಂಡಿದ್ದು ನಾನು. ಆಗ್ಲಿ ಒಂದು ಟ್ರೈ ಮಾಡೋಣ ಅಂತೆಲ್ಲ ಟ್ರೈ ಮಾಡಿದ್ದಕ್ಕೆ ತುಂಬಾ ಚೆನ್ನಾಗಿ ಬಿಟ್ಟಿದೆ. ಇವಾಗ ಎಲ್ಲ ಹೊಸ ಕಾಯಿಗಳು ಇವಾಗ ಬಂದಿರವೆ. ಈ ತೋಟಕ್ಕೆ 85 ದಿನ ಆಗಿದೆ ಲೆಕ್ಕಕ್ಕೆ, ಆದ್ರೆ 6 ಕಟಿಂಗ್ ಆಗಿದೆ.
ಓಕೆ ಈಗೆಲ್ಲ ಬಂದಿದೆ ಈಗ ಎಲ್ಲ ಫ್ರೂಟ್ ಎಲ್ಲ.
ಇವೆಲ್ಲ ಮತ್ತೆ ಬಂದಿರವೆ ಈ ಕಾಯಿಗಳು. ಮತ್ತೆ ಚೇಳೋರು ನಿಮ್ಮ ಅಂಗಡಿಗೆ ಬಂದ ಮೇಲೆ ಬಂದಿರೋ ಕಾಯಿಗಳು ಇವು ಯಾವೇ ಆಗ್ಲಿ ನೋಡಿ. ಇವಾಗ 85 ದಿನದಲ್ಲಿ ಕಾಯಿ ಹಿಂಗೆ ಬಿಟ್ಟಿದೆ.
ನಿಮಗೆ ಕಾಯಿ ಸೆಟ್ಟಿಂಗ್ಸ್ ಎಲ್ಲ ಚೆನ್ನಾಗಿದೆ ಸರ್?
ಫ್ರೂಟ್ ಸೆಟ್ಟಿಂಗ್ ಇವಾಗ ನೋಡಿ, ಫ್ಲವರ್ 85 ಡೇಸ್ ಆಗಿದೆ, 6 ಕಟಿಂಗ್ ಆಗಿದೆ, 85-90 ಡೇಸ್ ಆಗಿದೆ ಬಿಡಿ.
ನಾವೇಂದ್ರೆ ನಾವು ಯಾವುದೇ ಇಲ್ಲಿ ಓಕೆ ಅಂದ್ರೆ ನಾವೇನಂದ್ರೆ ಯಾವುದೇ ಒಂದು ಕಂಪ್ನಿ ಬ್ರ್ಯಾಂಡ್ ಪ್ರಮೋಷನ್ ಮಾಡ್ತಿಲ್ಲ, ಬೆಸ್ಟ್ ರಿಸಲ್ಟ್ ತೋರಿಸ್ತಾ ಇದೀವಿ ಅಷ್ಟೇ.
ಇಲ್ಲ ಇಲ್ಲ, ನಾವು ನಿಮ್ಮ ಅಂಗಡಿಯಲ್ಲಿ ಬಿಟ್ಟರು ಬ್ರಾಂಡ್ಸ್ ಹೇಳಬೇಕಲ್ಲ, ಔಷಧಿಗಳಾಗ್ಲಿ
ಬೆಸ್ಟ್ ರಿಸಲ್ಟ್ಸ್. ಹೌದು, ಅದೇ ನಾವೇಂದ್ರೆ ಯಾವುದೇ ಕಂಪ್ನಿದು ಬ್ರ್ಯಾಂಡ್ ಪ್ರಮೋಷನ್ ಮಾಡ್ತಿಲ್ಲ, ಬಟ್ ಬಂದ್ಬಿಟ್ಟು ನಾವು ಬಂದು ತೋಟ ವಿಸಿಟ್ ಮಾಡಿಬಿಟ್ಟು ಏನು ಡಿಸೀಸ್ ಇದೆ ಅದ್ರ ತಕ್ಕಂಗೆ ಕೊಟ್ಟಿದ್ವಾ ಇಲ್ಲ ಅಂತ ಬಿಟ್ಟು ರಿಸಲ್ಟ್ ತೋರಿಸ್ತಾ ಇದ್ದೀವಿ.
ಇಲ್ಲ ಇಲ್ಲ, ನಾವು ಬಿಟ್ಟಿದ್ದು. ಹೌದು, ಆಗಿದೆ.
ಇಲ್ಲಿಂದ ನೋಡ್ಬೋದು.
ನಾನು ನಿಮ್ಗೆ ಕೇಳಿದ್ದು ಅಷ್ಟೇ ಅಲ್ವಾ? ಈ 3 ಅಡಿ ಇದೆ, ನಾನು 5-6 ಅಡಿ ಬೆಳಿಬೇಕಂತ ಹೇಳಿದ್ದಕ್ಕೆ ಆಯ್ತು ಸರ್, ನೀವೇನು ಸಲಹೆ, ನಾವು ಸಲಹೆ ಕೊಟ್ಟಿದ್ದು ಮಾಡಿ ಅಂದಾಗ ನೀವೇನು ಮಾಡಿದ್ರಿ ಹೇಳಿದ್ರೆ ಅದೇ ಮಾಡಿರೋದು ನಾವು. ಬೇರೆ ಏನೋ ನಾವು ಓನ್ ಮಾಡಿಲ್ಲ, ನಮ್ಗೆ ಎಕ್ಸ್ಪೀರಿಯನ್ಸ್ ಇದೆ. ಆದ್ರೆ ಈ ಸಲ ಈ ಕ್ರಾಪ್ಗೆ ನಮ್ಮ ಸಲಹೆ ನಿಮ್ಮ ಸಲಹೆನೇ ಮಾಡಿರೋದು, ನಾವು ಓನಾಗಿ ಏನು ಡಿಸಿಷನ್ ತಗೊಂಡಿಲ್ಲ.
ಅಂದ್ರೆ ನೀವು ಮುಂಚೆ ತಿದ್ದಿರೋ ಕ್ರಾಪ್ಸ್ಗೆ ಈ ಕ್ರಾಪ್ಸ್ಗೆ ಡಿಫ್ರೆನ್ಸ್ ಇದೆ.
ಡಿಫ್ರೆನ್ಸ್ ಇದೆ, ಯಾಕಂದ್ರೆ 50 ದಿನದಲ್ಲಿ ಇದು 2.5-3 ಅಡಿ. ಈ ಕ್ರಾಪ್ ಫೈಲ್ ಅಂತ ಎಲ್ಲರೂ ರೈತರು ಹೇಳಿರೋದು.
ಓಕೆ,
ಇದು ಇನ್ನೇನು ಆಗಲ್ಲ, ಫೋಟೋಗಳು ತಕೊಂಡು ನಕ್ಕೊಂಡಿರೋ ಕೂಡ ಇದ್ರು. ಇದು ಆಗ್ಲೇ ನಾನು ಚಾಲೆಂಜ್ ತಗೊಂಡೆ ಸರ್.
ಅಂದ್ರೆ ಈಗ ಟೋಟಲ್ ಈಗ ಎಷ್ಟು ಬಾಕ್ಸ್ ಕಟಿಂಗ್ ಆಗಿದೆ ಸರ್? ಎಷ್ಟು ಇನ್ನು ತೋಟದಲ್ಲಿ ಇನ್ನೂ ಎಷ್ಟು ಸಾವಿರ ಬಾಕ್ಸ್ ಇದೆ ಸರ್?
ಇವಾಗ 2500 ಬಾಕ್ಸ್ ಕಟಿಂಗ್ ಆಗಿದೆ. ಇನ್ನೂ 7000 ಇರುತ್ತೆ ಸರ್.
ಇನ್ನು 7,000 ಬಾಕ್ಸ್ ಇದೆ.
35,000 ನಾರಲ್ವಾ?
ಓಕೆ,
ಸ್ಟಾರ್ಟಿಂಗಲ್ಲಿ ಅನ್ನ ಆಗಲಿಲ್ಲ ಚಳಿಗೆ, ಕ್ಲೈಮೇಟ್ಗೆ. ಇವಾಗ 500-600 ಬಾಕ್ಸ್ ಬೀಳ್ತಾ ಇದೆ, ಇನ್ನು ಜಾಸ್ತಿ ಬೀಳುತ್ತೆ. ಒಳ್ಳೆ ಟೈಮಲ್ಲಿ 1500 ಬಾಕ್ಸ್ ಅನ್ಕೊಂಡು ಬೀಳುತ್ತೆ ಸರ್ ಇದು. ಚೆನ್ನಾಗಿದೆ ತೋಟ. ಇವಾಗ ನಮಗೆ ಈ ಸ್ಮಾಲ್ ಫ್ರೂಟ್ಸ್ ಇದೆ ನೋಡಿ, ಇವು ಜಾಸ್ತಿ ಬಿಟ್ಟಿರೋದು. ಇವಾಗ ಕೆಳಗಡೆ ಏನಾಗಿತ್ತು ಅಂದ್ರೆ ಫ್ಲವರ್ ಡ್ರಾಪ್ ಆಗಿತ್ತು ಮಳೆಗೆ.
ಮಳೆ ಜಾಸ್ತಿ ತುಂಬ ಬಿಟ್ಟಾಗ ಮಳೆ ಫುಲ್
50 ದಿನ ಅದನ್ನು ಅಷ್ಟು ಮಾತ್ರ ಫ್ರೂಟ್ ಸೆಟ್ಟಿಂಗ್ ಆಗಿದ್ದಿತ್ತು, ಅದಕ್ಕೆ ಕಡಿಮೆ ಬಾಕ್ಸ್ ಬರ್ತಾ ಇದೆ. ಈ ಸ್ಟೇಜ್ ಬಂದ್ರೆ ಜಾಸ್ತಿ ಸಿಗುತ್ತೆ.
ಅಂದ್ರೆ ತಿಂಗಳು ಬಂದ್ಬಿಟ್ಟು 3 ತಿಂಗಳಾಗಿದೆ ಈಗ ತೋಟಕ್ಕೆ 3 ತಿಂಗಳಾಗಿದೆ.
ಹೌದು, ಆಗಿದೆ, 90 ಡೇಸ್ ಆಗಿದೆ. ಈ 40-50 ಡೇಸ್ ಏನಿಲ್ಲ, ಈ 40 ಡೇಸ್ ಅಲ್ಲಿ ಡೆವಲಪ್ ಆಗಿರೋದು. ರಿಮೈನಿಂಗ್ 40 ಡೇಸ್ ಅಲ್ಲಿ ಡೆವಲಪ್ ಆಗಿರೋದು. ಈ ದುಡ್ಡು ಮಾಡಕ್ ಆಯ್ತು ಸರ್ ಇದು, ಬಿಟ್ಬಿಟ್ಟಿದ್ರೆ ಆಗ್ತಾ ಇರ್ಲಿಲ್ಲ. ಆಲ್ರೆಡಿ ಆಗಿದೆ ಸರ್ ಆರಾಮಾಗಿ.
ಹಾಂ, ಇನ್ನೂ ಬರುತ್ತೆ ಸರ್, ಇನ್ನೂ ಚೆನ್ನಾಗಿ ಬೀಳುತ್ತೆ.
ಇನ್ನ ಬರಬೇಕು ಅಂತ ಸರ್ ನಮ್ಮ ಮನಸ್ಸಿಗೆ, ಇನ್ನ ಲಾಂಗ್ ಟರ್ಮ್ ಬರಬೇಕು ಅಂತಿದೆ.
ಇನ್ನೂ ಬರುತ್ತೆ ಸರ್, ಏನಿಲ್ಲ, ಇನ್ನೂ ಬರುತ್ತಲ್ಲ, ಎಲ್ಲ ಫ್ರೂಟ್ ಸೈಜ್ ಬರೋ ಮೂಮೆಂಟ್ ಅಲ್ಲ ಈಗ ಬರುತ್ತೆ.
ನೀವೇನಾದ್ರೆ ಈ ಕಡೆ ಬನ್ನಿ ಸರ್, ಈ ಕಡೆ ಎಲ್ಲ ಚೆನ್ನಾಗಿದೆ, ಏನು ಟಾಪ್ ಏನು ಪ್ರಾಬ್ಲಮ್ ಇಲ್ಲ. ಗ್ರೀನಿಶ್ ಇದೆ ಇದು. ನಮಗಿನ್ನೊಂದು 15 ಡೇಸ್ ಇದ್ರೆ ಸಾಕು ಸರ್.
Okay,
15 days fruit setting ಆದ್ರೆ ಏನೋ ಒಂದು 2-3 ಸಾವಿರ ಬಾಕ್ಸ್ ಜಾಸ್ತಿ ಆಗುತ್ತೆ.
ಇಲ್ಲ ಇಲ್ಲಿ ಫ್ರೂಟ್ ಎಲ್ಲ ಸೈಜು ಚೆನ್ನಾಗಿ ಗೊತ್ತಿದೆ.
ನೋಡಿ ಕೆಳಗಡೆ ಏನಿಲ್ಲ ನೋಡಿ ಕ್ರಾಪ್, ಯಾಕಂದ್ರೆ 50 ಡೇಸ್ ಡ್ಯಾಮೇಜ್ ಇರೋ ತೋಟ ಇದು, ಮತ್ತೆ ಆಗಿರೋದು ನೋಡಿ.
ಹೌದು, ಇಲ್ಲಿಂದ ಇಲ್ಲಿಂದ ಏನೂ ಇಲ್ಲ ಕ್ರಾಪು.
ಇವೆಲ್ಲ ಮತ್ತೆ ಚೆನ್ನಾಗಿದೆ
ನಾವು ಮೇನ್ ನಿಮ್ಮ ಹತ್ರ ಮಾಡಿಸೋ ಮೇನ್ ಉದ್ದೇಶ ಏನಂದ್ರೆ, ಈಗ ರೈತ ಅಂದ್ರೆ ಪಾಪ ಅವ್ರಿಗೆ ಗೊತ್ತಿರಲ್ಲ, ಈಗ ನೀವಂದ್ರೆ ಎಜುಕೇಟೆಡ್, ನಿಮ್ಗೆ ಗೊತ್ತಿರುತ್ತೆ, ರೈತರಿಗೂ ಸ್ವಲ್ಪ ಹೇಳ್ತೀರಾ ಅಂತ ಹೇಳ್ಬಿಟ್ಟು ಮಾಡ್ತಾ ಇದೀವಿ ಅಷ್ಟೇ.
ನೋಡಿ ಇವೆಲ್ಲ. ಅಷ್ಟೇ ಅಷ್ಟೇ. ಇಲ್ಲ ಫ್ರೂಟ್ ಸೆಟ್ಟಿಂಗ್ ಆಗಿದೆ ಸರ್. ಇವಾಗ ಕೂಡ ನೋಡಿ 90 ಡೇಸ್ ಕೂಡ ಫ್ಲವರ್ ಡ್ರಾಪ್ ಇಲ್ಲ ನೋಡಿ, ಫ್ಲವರ್ ಯಾವುದು ಡ್ರಾಪ್ ಇಲ್ಲ, ಗಮನಿಸಿ.
ಹೌದು, ಪ್ರತಿಯೊಂದು ಫ್ಲವರ್ ಸೆಟ್ ಆಗ್ತಿದೆ.
ಫ್ಲವರ್ ನೋಡಿ ಇವಾಗ ಕೂಡ ಏನು ಪ್ರಾಬ್ಲಮ್ ಇಲ್ಲ. ಅದೇ ಇನ್ನೊಂದು 15 ಡೇಸ್ ಬರ್ಬೇಕು ಸರ್, ಏನು ಮಾಡಬೇಕು ಹೇಳಿ ಮಾಡ್ತೀವಿ.
ಓಕೆ ಸರ್,
ಇನ್ನು 15-20 ಡೇಸ್ ಫ್ರೂಟ್ ಸೆಟ್ಟಿಂಗ್ ಆದ್ರೆ ಆರಾಮಾಗಿ 35,000 ನಾರಲ್ವಾ, 2,000 ಬಾಕ್ಸ್ ರೈಸ್ ಆಗುತ್ತೆ ನಮಗೆ ಫ್ರೂಟ್ ಸೆಟ್ಟಿಂಗ್ ಆದ್ರೆ.
ಇವನ್ ವೆಯ್ಟ್ ತಡೆದೆಲ್ಲ ಬಿದ್ದೋಗ್ಬಿಟ್ಟಿದೆ ಅಲ್ಲೆಲ್ಲ.
ಇದಾಗಿದೆ ಸರ್, ಅದು ಕಾಯಿ ಜಾಸ್ತಿ ಇದೆ ನೋಡಿ, ಕಾಯಿ ಎಷ್ಟಿದೆ ಇಲ್ಲ ನೋಡಿ ಸರ್. ಫ್ರೂಟ್ ಸೆಟ್ಟಿಂಗ್ ಹೆಂಗಾಗಿದೆ ಇಲ್ಲಿ ನೋಡಿ, ಮೇಲ್ಗಡೆ ಇಷ್ಟು ಫ್ರೂಟ್ ಸೆಟ್ಟಿಂಗ್ ಆಗಿದೆ ಅಂದ್ರೆ ಎಲ್ಲ ಚಿಕ್ಕ ಚಿಕ್ಕ ನೋಡಿ. ಇಲ್ಲ ನೋಡಿ ಮೇಲ್ಗಡೆ ನೋಡಿ, ನೋಡಿ ಇವೆಲ್ಲ ಇವಾಗ ಫ್ರೂಟ್ ಸೆಟ್ ಆಗ್ತಾ ಇರೋದೆ ನೋಡಿ. ಫ್ಲವರ್ ಡ್ರಾಪ್ ಇಲ್ಲ. ನಮ್ಗೆ ಅದೇ ಸರ್, ಇನ್ನು 20 ಡೇಸ್ ಹಂಗೆ ತೋಟ ನಿಂತ್ಕೊಂಡ್ರೆ ಸಾಕು.
ಬರುತ್ತೆ ಸರ್, ಇನ್ನು ಫ್ರೂಟ್ ಸೆಟ್ಟಿಂಗ್ ಬರುತ್ತೆ. ಸೈಜ್ ಎಲ್ಲ ಮೇಲೆಗಡೆ ಒಳ್ಳೆ ಸೈಜ್ ಬರ್ತಿದೆ ಫ್ರೂಟ್ಸ್ ಎಲ್ಲ.
ಹೌದು, ಇದು ಡಿಸೀಸ್ ಬಂದಿತ್ತಲ್ಲ ಸರ್, ಅದು ಇಲ್ಲ ಇನ್ನು ರಿಕವರ್ ಆಗಿದೆ.
ಡಿಸೀಸ್ ರಿಕವರ್ ಆಗಿದೆ,
ಇಲ್ಲ ಸರ್, ಕಾಯಿ ಚೆನ್ನಾಗಿ ಬಿಟ್ಟಿದೆ ಸರ್. ಇವಾಗ ಮೇಲ್ಗಡೆ ಇದೆ ನಮ್ಮ ಕಾಯಿ, ಕೆಳಗಡೆ ಇರೋದೇನು ಲೆಕ್ಕ ಇಲ್ಲ ನೋಡಿ. ಇಲ್ಲೇ ನೋಡಿ ಮೇಲ್ಗಡೆ
ಎಲ್ಲ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಬಂದಿದೆ.
ಇಲ್ಲ ನೋಡಿ ಸರ್, ಇವಾಗ ಇದು ಬರ್ನ್ ಆಗಿದೆ ಅಲ್ಲೇ ಇಲ್ಲಿ ನೋಡಿ. ಫ್ರೂಟ್ಸ್ ಎಲ್ಲ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ ಸರ್.
ಮೇನ್ ಏನಂದ್ರೆ ನಾವು ಅಂದ್ರೆ ನಮ್ಮ ಕಡೆಯಿಂದ ಸರ್ವಿಸ್ ನಿಮಗೆ ಹೆಂಗೆ ಅನ್ಸಿದೆ ಅಂದ್ರೆ ನಾವು ಫೀಲ್ಡ್ ವಿಸಿಟ್ಸ್, ನಾವು ಬರೋ ವಿಸಿಟ್ಸ್ ಅಲ್ಲಿ
ಸರ್ ನೀವು ನಮ್ಗೆ ಸ್ವಂತದವ್ರು ಹುಡುಗರ ಥರ ಬಂದು ಸಲಹೆ ಕೊಟ್ಟಿದ್ದೀರ, ಅದೊಂದು ಒಳ್ಳೆ ವಿಚಾರ. ಅದು ಮಾಮೂಲಿ ಹೇಳ್ತಾರೆ, ಹೇಳ್ಬಿಟ್ಟು ಹೋಗ್ತಾರೆ ನೆಗ್ಲೆಕ್ಟ್ ಆಗಿ, ಹಂಗಿಲ್ಲ.
ಅದೇ
ನೀವು ಇದು ಮಾಡ್ಲೇಬೇಕು ಅಂತ ಹೇಳಿದ್ದೀರಾ, ನಾವು ಮಾಡ್ತೀವಿ, ನಮ್ಗೆ ರಿಸಲ್ಟ್ ಬೇಕು ಅಂತ ಅಷ್ಟೇ ಹೇಳಿದ್ದು ನಾವು.
ಮೇನ್ ನಾವು ಚಾಲೆಂಜಿಂಗ್ ತಗೊಂಡಿದ್ದು ನಾವು ಮಾಡಿದ್ದು.
ಹೌದು, ಇದು ಚಾಲೆಂಜ್, ನೀವು ಚಾಲೆಂಜ್ ತಗೊಂಡಿದ್ದಕ್ಕೆ ಇಷ್ಟ ಆಗಿದ್ದು. ನನಗೂ ಇತ್ತು, ಎಲ್ಲರೂ ಫೈಲ್ ಎಲ್ಲರೂ ಕ್ರಾಪ್ ತೆಗೆದ್ರಲ್ಲ, ಈ ಸಲ ನಾನು ತೆಗಿಲಿಲ್ವೇ, ಏನೋ ಒಂದು ಮನ್ಸಲ್ಲಿ ಗೊಂದಲ, ಈ ಸಲ ರೇಟ್ ಸಿಗುತ್ತೆ ಅಂತಿತ್ತು. ಒಳ್ಳೆ ಟೈಮಲ್ಲಿ ಫೈಲ್ ಐತೆ ಅಂದ್ಕೊಂಡು ನಾನು ಸುಮ್ಮನೆ ಆಗ್ಬಿಟ್ಟಿದೆ ಸರ್, ಬಿಟ್ಬಿಡೋಣ ಅಂತ. ಮತ್ತೆ ನಿಮ್ಮ ಅಂಗಡಿ ಬಂದು ನೀವು ಪರಿಚಯ ಆದ್ಮೇಲೆ ಬಂದಿದ್ದು.
ಸರಿ ಸರ್,
ಮೊದಲೇನೋ ನಾನು ಓನ್ ಡಿಸಿಷನ್ ಫೈಲ್ ಆಗಿ ಪಾಸ್ ಆಗಿದೆ ಸರ್.
ಸರಿ ಹೆಂಗೆ ಸರ್
ಇದು ಫೈಲ್ ಕ್ರಾಪ್ ಪಾಸ್ ಆಗಿದೆ. ಎಲ್ಲರೂ ಸರ್, ಎಲ್ಲ ರೈತರು ನೋಡಿರೋದೇ.
ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ ಸರ್ ಕ್ರಾಪ್ ಬಗ್ಗೆ?
ನಾನು ಕ್ರಾಪ್ ಇಟ್ಟರೆ ಸುಮಾರು ರೈತರು ಬರ್ತಾರೆ ವಿಸಿಟ್, ಅವರೆಲ್ಲ ನೋಡ್ಬಿಟ್ಟು ಇದೆಲ್ಲ ಫೈಲ್ ಅನ್ನೋ ಲೆಕ್ಕಕ್ಕೆ ಬಂದಿದ್ರು.
ಓಕೆ, ಬಟ್ ಆದ್ರೂ 3 ಮಂತ್ಸ್ ಆದ್ರೂ ಫುಲ್ ಗ್ರೀನಿಶ್ ಆಗಿ ಹೆಂಗೆ ಇದೆ ಟೋಟಲ್?
ಗ್ರೀನಿಶ್ ಇದೆ ನೋಡಿ, 6 ಕಟಿಂಗ್ ಆಗಿದೆ. 6 ಕಟಿಂಗ್ ಅನ್ನೋದಕ್ಕಿಂತ ಈ ಸಲ ಶಾಂಪಲ್ ಆಗಿದೆ 80 ದಿನಕ್ಕೆ ನಮ್ದು. 6 ಕಟಿಂಗ್ ಆಗಿದೆ ಅಂದ್ರೆ 85-80 ಡೇಸ್ ಶಾಂಪಲ್ ಆಗಿದೆ ತೋಟ. ನೋಡಿ ಇವೆಲ್ಲ ಫ್ಲವರ್ಸ್ ನೋಡಿ, ಏನು ಪ್ರಾಬ್ಲಮ್ ಇಲ್ಲ, ಯಾವುದು ಕೂಡ ಈ ಸ್ಟೇಜಲ್ಲಿ ಬಂದಿದೆ, ನೋ ಪ್ರಾಬ್ಲಮ್. ನೋಡಿ ಇಲ್ಲಿ ಕೂಡ ಫ್ಲವರ್ ಬಂದಿದೆ, ಕೆಳಗಡೆ ಏನಿಲ್ಲ ನೋಡಿ ತೋಟ, ಇಲ್ಲಿಂದ ಮೇಲಕ್ಕೆ ಇರೋದು.
ಹೌದು
ಇಲ್ಲಿಂದ ನೀವು ಬಂದ ಮೇಲೆ ಇದು ಡೆವಲಪ್ ಆಗಿರೋದು. ನೀವು ಬರಕ್ ಮುಂಚೆ ಇಷ್ಟಿತ್ತು ಅಷ್ಟೇ ತೋಟ ನಮ್ದು.
ನಿಮಗೆ ಸರ್ SUVERA enterprises sir ಕಡೆಯಿಂದ ಹೆಂಗಿದೆ ನಿಮಗೆ ಟೋಟಲ್ ಪ್ರಾಡಕ್ಟ್ಸ್ ಇರಲಿ, ನಮ್ಮ ಅಂಗಡಿಯಲ್ಲಿ ಸಿಗೋ ಪ್ರಾಡಕ್ಟ್ಸ್ ಇರಲಿ,
ಏನು ಪ್ರಾಬ್ಲಮ್ ಇಲ್ಲ ಸರ್, ಇಲ್ಲ ಇಲ್ಲ, ನಮಗೆ ತುಂಬಾ ಚೆನ್ನಾಗಿದೆ. ನ್ಯೂಟ್ರಿಫೀಡ್ ಇರ್ಬೋದು, ಯಾವ ಮತ್ತೆ ರೂಟ್ ಜಮ್, ರೀಡ್ ಜಮ್ ಯಾವ್ದು
ನಮ್ಮ ಕಡೆ ಅಂತೇನಿಲ್ಲ, ನಮ್ಮ ಟೋಟಲ್ ಎಲ್ಲ ಟೋಟಲ್ MNC ಎಲ್ಲ ಕಂಪ್ನಿ, ಸಿಂಜೆಂಟ ಇರಲಿ, ಬಾಯರ್ ಇರಲಿ, ಟೋಟಲ್ ಓವರಾಲ್ ಎಲ್ಲ ಕಂಪ್ನೀಸ್ ಇದೆ, ಟೋಟಲ್ ಎಲ್ಲಾನು ಇದೆ.
ಎಲ್ಲ ಕಂಪ್ನಿಗಳು ಬ್ರಾಂಡೆಡ್ ಇದೆ, ಎಲ್ಲ ಬ್ರಾಂಡೆಡ್ ಇದೆ.
ನಾವು ಮೇನ್ ಯಾವುದೇ ಒಂದು ಇರಲಿ ಈ ಥರದ ಅದೇ ಬ್ರ್ಯಾಂಡ್ ಕೊಡಲ್ಲ.
ಡ್ರಿಪ್ ಹೆಚ್ಚಾಗಿ ಬಿಟ್ಟಿದ್ದು ಸರ್ ಇದರಲ್ಲಿ, ನ್ಯೂಟ್ರಿಫೀಡ್ ಹೆಚ್ಚಾಗಿ ಬಿಟ್ಟಿದ್ದು.
ಓಕೆ ಸರ್,
ಅದ್ರ ಜೊತೆಗೆ ಮತ್ತೆ ಬೇರೆ ಎಲ್ಲ ಬಿಟ್ಟಿದ್ದೀವಿ IC ಎಲ್ಲ, ಬಟ್ ನ್ಯೂಟ್ರಿಫೀಡ್ ರಿಸಲ್ಟ್ ತುಂಬಾ ಚೆನ್ನಾಗಿದೆ ಸರ್ ನಮಗೆ.
ನಾವೇಂತ ಹೇಳ್ತಾರೆ, ನಾವು ಒಂದೇ ಬ್ರ್ಯಾಂಡ್ ಏನು ಕೊಡೋದಿಲ್ಲ.
ಅಲ್ಲ ನಾವು ಹೇಳ್ಬೇಕಲ್ಲ, ನೀವು ವಿಸಿಟ್ ಬಂದಿದ್ದೀರಾ, ನಾವು ರಿಸಲ್ಟ್, ನಾವು ಔಷಧಿಗಳು ಬಿಟ್ಟಾಗ ನಾವು ರಿಸಲ್ಟ್ ನೋಡ್ತೀವಲ್ಲ.
ನಾವು ಬಂದು ವಿಸಿಟ್ ಬಂದ್ಬಿಟ್ಟು ನಾವು ನೋಡಿದಾಗ ಅಲ್ಲ, ನಾವು ಒಂದೇ ಕಂಪ್ನಿ ಅಂತ ಏನಿಲ್ಲ, ಅದೇ ಕಂಪ್ನಿ ಅಂತ ಸುಮಾರು ಕಂಪ್ನಿ ಕೊಟ್ಟಿದ್ದೀವಿ.
ಇಲ್ಲ ಸುಮಾರು ಕೊಟ್ಟಿದ್ದೀವಿ ಸರ್, ಎಲ್ಲ ಕೊಟ್ಟಿದ್ದೀವಿ.
ನಾವು ಫೀಲ್ಡ್ ಏನು ವಿಸಿಟ್ ಮಾಡಿರ್ತೀವೋ ಅಲ್ಲಿ ನೋಡ್ಕೊಂಡ್ಬಿಟ್ಟು ಅಲ್ಲಿ ಡಿಸೀಸ್ ಏನಿದೆ, ಯಾವ ಬೆಸ್ಟ್ ಕೆಮಿಕಲ್ ಯಾವ ಚೆನ್ನಾಗಿದೆ ಅದನ್ನ ನೋಡ್ಬಿಟ್ಟು ನಾವು ರಿಸಲ್ಟ್ ಸ್ಪ್ರೇ ಕೊಟ್ಟಿದ್ದೀವಿ ಅಷ್ಟೇ.
ಇಲ್ಲ ಸ್ಪ್ರೇಗಳು ಸಿಂಜೆಂಟ್ ಇರ್ಬೋದು. ಹೌದು ಹೌದೌದು ಹೌದು, ಕೆಲವೆಲ್ಲ ನೀವೇ ಸಲಹೆ ಕೊಟ್ಟಿದ್ದೀರಿ, ಎಲ್ಲ ಔಷಧಿ ಸ್ಪ್ರೇ ಅಲ್ಲೆಲ್ಲ ನಿಮ್ಮದೇ.
ಅಷ್ಟೇ ಸರ್.
ನಾವು.